ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. sandalwood ನಲ್ಲೀಗ ಕಮರ್ಷಿಯಲ್ ಸಿನಿಮಾಗಳೇ ಬಿಡುಗಡೆಗೆ ಹಿಂದೆ ಮುಂದೆ ನೋಡ್ತಿದ್ರೆ ಕಂಟೆಂಟ್ ಆಧಾರಿತ ಸಿನಿಮಾ ಒಂದು ಸೆಟ್ಟೇರಿದ್ದು ಅದರ ಟ್ರೈಲರ್ ಕೂಡ ಭರ್ಜರಿಯಾಗಿ ಬಿಡುಗಡೆ ಕಂಡಿದೆ. ಅದುವೇ gumti ಹೆಸರಿನ ಕಲಾತ್ಮಕ ಸಿನಿಮಾ. ಪತ್ರಕರ್ತ sandesh SHETTY ajri ನಿರ್ದೇಶನದ ಮೂರನೇ ಸಿನಿಮಾ ಇದಾಗಿದ್ದು, ಈ ಹಿಂದೆ ಕತ್ತಲೆ ಕೋಣೆ ಹಾಗೂ ಇನಾಮ್ದಾರ್ ಹೀಗೆ ಎರಡು ಕಮರ್ಷಿಯಲ್ ಸಿನಿಮಾಗಳನ್ನ ಪ್ರೇಕ್ಷಕರಿಗೆ ಪರಿಚಯಿಸಿದ್ರು. ಇದೀಗ ಸಂಪೂರ್ಣವಾಗಿ ಕಲಾತ್ಮಕ ಸಿನಿಮಾವಾದ gumti ಮೂಲಕ ಕಂಟೆಂಟ್ ಆಧಾರಿತ ಸಿನಿಮಾದಲ್ಲಿ sandesh SHETTY ಕೈಯಾಡಿಸಿದ್ದಾರೆ. gumti ಟ್ರೈಲರ್ ಬಿಡುಗಡೆಯಾಗಿ 1 ಲಕ್ಷಕ್ಕೂ ಅಧಿಕ ವ್ಯೂಸ್ ಕೂಡ ಪಡೆದಿದೆ. ಮುಂದಿನ ಡಿಸೆಂಬರಿಗೆ ಸಿನಿಮಾ ತೆರೆ ಕಾಣಲಿದೆ. kundapura ಕನ್ನಡದ ಸೊಗಡಿನಲ್ಲಿರುವ gumti ಕರಾವಳಿ ಭಾಗದಲ್ಲಿರುವ ಕುಡುಬಿ ಜನಾಂಗದ ಕಥೆಯನ್ನ ಹೊಂದಿದೆ. ಹೋಳಿ ಹಬ್ಬದ ಸಮಯದಲ್ಲಿ ನಡೆಸುವಂತ gumti ಆಚರಣೆಯನ್ನ ಮೊದಲ ಬಾರಿಗೆ ಸಿನಿಮಾ ಒಂದರಲ್ಲಿ ಕಥಾವಸ್ತುವನ್ನಾಗಿ ತರಲಾಗಿದೆ. ಇದಕ್ಕಾಗಿಯೇ ನಿರ್ದೇಶಕ ಹಾಗೂ ಸಿನಿಮಾ ನಾಯಕ ನಟ sandesh SHETTY ajri 6 ತಿಂಗಳ ಕಾಲ ಕುಡುಬಿ ಜನಾಂಗದ ಜೊತೆಗಿದ್ದು ಅವರ ಆಚಾರ ವಿಚಾರ, ಆಚರಣೆ, ಸಂಪ್ರದಾಯಗಳನ್ನು ಅಧ್ಯಯನ ಮಾಡಿದ್ರು. tasmay production ಹಾಗೂ ಜ್ಯೋತಿ ಪ್ರೊಡಕ್ಷನ್ ಬ್ಯಾನರ್ನಡಿ ನಿರ್ಮಾಣವಾಗಿರುವಂತಹ ಸಿನಿಮಾ udupi, byndoor, kundapura ಹೀಗೆ ಕರಾವಳಿ ಭಾಗದಲ್ಲಿಯೇ ಶೂಟಿಂಗ್ ನಡೆಸಲಾಗಿದೆ. ಆಶ್ಚರ್ಯ ಅಂದ್ರೆ ಈಗಾಗಲೇ ಗುಮ್ಟಿಯ 22 ಶೋಗಳ ಟಿಕೆಟ್ ಚಿತ್ರ ಬಿಡುಗಡೆಗೆ ತಿಂಗಳ ಮುನ್ನವೇ ಮಾರಾಟವಾಗಿದೆ. ಜೊತೆಗೆ ಒಂದಿಷ್ಟು ಅಂತಾರಾಷ್ಟ್ರೀಯ ಹಾಗೂ ರಾಷ್ಟ್ರೀಯ ಫಿಲ್ಮ್ ಫೆಸ್ಟ್ಗಳಿಗೂ ಸಿನಿಮಾ ಆಯ್ಕೆಯಾಗಿದ್ದು ಇಡೀ ಚಿತ್ರತಂಡದ ಹುಮ್ಮಸ್ಸನ್ನ ಡಬಲ್ ಮಾಡಿದೆ. ಚಿತ್ರಕ್ಕೆ ವಿಕಾಸ್ ಎಸ್ ಶೆಟ್ಟಿ ಬಂಡವಾಳವನ್ನ ಹಾಕಿದ್ದಾರೆ. ದುಂಡಿ ಮೋಹನ್ ಸಂಗೀತವನ್ನ ಸಂಯೋಜಿಸಿದ್ದಾರೆ. anish dsouza ಕ್ಯಾಮರಾ ಕೈಚಳಕದಲ್ಲಿ ಚಿತ್ರದ ಚಿತ್ರೀಕರಣ ಕಲರ್ಫುಲ್ ಆಗಿ ಮೂಡಿಬಂದಿದೆ. ನಾಯಕಿ vaishnavi nadig kundapura ಕನ್ನಡವನ್ನ ಕಲಿತು ಸಿನಿಮಾದಲ್ಲಿ ಪಾತ್ರವನ್ನ ನಿರ್ವಹಿಸಿದ್ದಾರೆ. ರಂಜನ್ ಛತ್ರಪತಿ, ಕರಣ್ ಕುಂದರ್, yash acharya, ರಘು ಪಾಂಡೇಶ್ವರ, ಪತ್ರಕರ್ತೆ ಚಿತ್ರಕಲಾ ಹೀಗೆ ಅನುಭವಿ ಕಲಾವಿದರ ತಂಡವು ಇಲ್ಲಿದೆ. ಒಟ್ಟಿನಲ್ಲಿ ಕಮರ್ಷಿಯಲ್ ಸಿನಿಮಾಗಳ ಭರಾಟೆಯ ನಡುವೆಯೂ gumti ಅನ್ನೋ ಅಪ್ಪಟ ನೆಲದ ಕಥೆಯನ್ನ ಹೇಳುವ ಸಿನಿಮಾ ಬಿಡುಗಡೆಗೆ ತಯಾರಾಗಿ ನಿಂತಿದೆ. ಟ್ರೇಲರ್ ವೀಕ್ಷಿಸಿದ ಪ್ರತಿಯೊಬ್ಬರೂ ಚಿತ್ರದ ಬಗ್ಗೆ ಉತ್ತಮವಾಗಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಸೀಮಿತ ಥಿಯೇಟರ್ಗಳಲ್ಲಿ ಮುಂದಿನ ತಿಂಗಳಿಗೆ ಸಿನಿಮಾ ಬಿಡುಗಡೆ ಕಾಣಲಿದೆ. ಕುಡುಬಿ ಜನಾಂಗದ ಕಥೆಯನ್ನ ಹೊತ್ತ ಮೊದಲ ಸಿನಿಮಾ ಅನ್ನೋ ಹೆಗ್ಗಳಿಕೆನೂ ಈ ಸಿನಿಮಾ ಪಾಲಾಗಲಿದೆ. ಅಷ್ಟೇ ಅಲ್ಲ, ಕಂಟೆಂಟ್ ಆಧಾರಿತ ಸಿನಿಮಾವಾದರೂ ಎಲ್ಲೂ ಬೋರೆನಿಸದಂತೆ ಕಥೆಯನ್ನ ಹೆಣೆಯಲಾಗಿದೆ ಅನ್ನೋದಕ್ಕೆ ಸಿನಿಮಾದ ಟ್ರೈಲರ್ ಸಾಕ್ಷಿ ಎನ್ನುವಂತಿದೆ. ಏನೇ ಇರಲಿ, ಸಿನಿಮಾ ಸಕ್ಸಸ್ ಕಂಡು ಇನ್ನಷ್ಟು ಕಲಾತ್ಮಕ ಸಿನಿಮಾಗಳು ಕನ್ನಡದಲ್ಲಿ ಮೂಡಿ ಬರುವಂತಾಗಲಿ ಅನ್ನೋದೇ ನಮ್ಮ ಹಾರೈಕೆ. ಸಿನಿಮಾದ ಟ್ರೈಲರ್ ಅನ್ನ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಜೈ ಹಿಂದ್.